ತಾಲೂಕು ಅಧ್ಯಕ್ಷರುಗಳು, ಪ್ರಮುಖ ಮುಖಂಡರುಗಳು ಮತ್ತು ಈ ಜಿಲ್ಲೆಯ ಶಾಸಕರುಗಳು, ಮಾಜಿ ನಾವು ಇವತ್ತು ಪ್ರಾಥಮಿಕ ಸದಸ್ಯತ್ವವನ್ನು 10,000 ತನಕ ಮಾಡಬೇಕು ಅಂತೇಳಿ ನಿರ್ಧಾರ ತಗೊಂಡಿದ್ದೀವಿ. ಮತ್ತು ಸಕ್ರಿಯ ಸದಸ್ಯರು ಕೂಡ ಸುಮಾರು ಒಂದು 500 ಜನ ಮಾಡಬೇಕು. ದೇಶ ನಮ್ಮ ಪಕ್ಷವನ್ನು ಸದೃಢವಾಗಿ ಕಟ್ಟಬೇಕು. ಈ ರಾಜ್ಯದಲ್ಲಿ ನಾವು 100 ಸ್ಥಾನಗಳಲ್ಲಿ ನಮ್ಮ MLAಗಳನ್ನ ಗೆಲ್ಲಿಸಿ ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರನ್ನ ಈ ರಾಜ್ಯ ಪ್ರವಾಸವನ್ನು ನಾವು ಮಾಡ್ತಾ ಇದ್ದೇವೆ, ಅವರು ಮಾಡ್ತಾ ಇದ್ದಾರೆ. ಕಾರಣ ಬಡವರಿಗೆ, ರೈತರಿಗೆ ಅಭಿವೃದ್ಧಿ ಪರವಾಗಿ ಈ ಪೂಜ್ಯ ದೇವೇಗೌಡರು, ಕುಮಾರಸ್ವಾಮಿ ಅವರು ಬಿಟ್ಟಿದ್ದಾರೆ. ಇದರ ಜೊತೆಯಲ್ಲಿ ಕೋರ್ ಕಮಿಟಿ ಅಧ್ಯಕ್ಷರು GT ದೇವೇಗೌಡರು ಮತ್ತು ಅದರಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಅವರಿಗೆ ಒಂದು ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ನಮಗೆ ನಮ್ಮ ಜಿಲ್ಲೆಗೆ ವೀಕ್ಷಕರನ್ನ ಮತ್ತು ನೇಮಕ ಮಾಡ್ಕೊಂಡಿದ್ದಾರೆ, ವಿಭಾಗ ಮಟ್ಟದಲ್ಲಿ ವೀಕ್ಷಕರನ್ನ ನೇಮಕ ಮಾಡ್ಕೊಂಡಿದ್ದಾರೆ. ಅದನ್ನು ನಮ್ಮ ನಾಯಕರಾಗಿರ್ತಕ್ಕಂಥ JDLP ನಾಯಕರಾಗಿರ್ತಕ್ಕಂಥ ಪ್ರಾಸ್ತಾವಿಕವಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ವಿವರವಾಗಿ ಹೇಳ್ತಾರೆ. ಹಾಗಾಗಿ ತಾವೆಲ್ಲ ಕೂಡ ಪ್ರಮುಖ ಮುಖಂಡರು ತಾವೆಲ್ಲ ಬಂದಿದ್ದೀರಿ. ತುಂಬಾ ಯಶಸ್ವಿಯಾಗಿ ಈ ನೋಂದಣಿ ಸಭೆಯನ್ನು ತಾವೆಲ್ಲ ಮಾಡಬೇಕು. ಈ ಸಭೆಗೆ ನಮ್ಮ ನೆಚ್ಚಿನ ನಾಯಕರು ಕುಮಾರಣ್ಣ ಅವರ ಸುಪುತ್ರರು ದೇವೇಗೌಡರ, ಪಕ್ಷದ ಭವಿಷ್ಯದ ನಾಯಕ ಅವರು ಇವತ್ತು ನಮ್ಮ ತುಮಕೂರಿಗೆ ಪ್ರಪ್ರಥಮವಾಗಿ ಈ ನೋಂದಣಿಯನ್ನು ಮಾಡಿಸೋದಕ್ಕೆ ಬಂದಿದ್ದಾರೆ. ನಮ್ಮ ಜಿಲ್ಲೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಎಲ್ರಿಗೂ ಕೂಡ ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಸುಸ್ವಾಗತವನ್ನ.
ಬಂಡವಾಳಿ ಚಂದ್ರಶೇಖರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.